shabari manthra ಅಂತ ಬರ್ತೈತಿ. ಮತ್ತು ಇದನ್ನು ಬಿಟ್ಟರೆ ವೇದದೊಳಗೆ ಬರುವಂಥ ವೇದೋಕ್ತ ಮಂತ್ರ ಇವು ಬೇರೆ. ಶಬರಿ ಮಂತ್ರಕ್ಕೂ ಮತ್ತು ವೇದೋಕ್ತ ಮಂತ್ರಕ್ಕೂ ವ್ಯತ್ಯಾಸ ಏನಂದ್ರೆ, ಆ ವೇದದೊಳಗಿರುವಂಥ ಮಂತ್ರ ಒಂದು ಹಂಗೆ ಉದಾಹರಣೆ ಕೊಡ್ಬೇಕಂದ್ರೆ, ಈಗ ನಮಗೆ ದೇವಿ ಆಗಲಿ ಅಥವಾ ಬೇರೆ ದೇವತೆಗಳಾಗಲಿ ಯಕ್ಷ ಗಂಧರ್ವರಾಗಲಿ ನಮಗೆ ಪ್ರತ್ಯಕ್ಷ ದರ್ಶನ ಕೊಡ್ಬೇಕಂದ್ರೆ ಇಂತಿಷ್ಟು ಲಕ್ಷ ಜಪ ಮಾಡ್ಬೇಕು ಅಂತ ಅದ್ರೊಳಗೆ ಬರ್ದಿರ್ತಾರೆ. ವೇದದೊಳಗಿರುವಂಥ ಒಂದು ನಮ್ಮ ಶಾಸ್ತ್ರ ಆಧಾರದೊಳಗಿರುವಂಥ ಮಂತ್ರದೊಳಗೆ ಅಷ್ಟು ಲಕ್ಷ ಜಪ ಮಾಡ್ಬೇಕಾದ್ರೆ ಟೈಮ್ ಭಾಳ ಆಗುತ್ತೆ. ಮತ್ತು ಈ ಶಬರಿ ಮಂತ್ರದೊಳಗೆ ಈಗ ಒಬ್ಬ ಯಕ್ಷ ಗಂಧರ್ವನ್ನ ಕರೆಯೋದಾಗಲಿ ಅಥವಾ ದೇವಿ ಕರೆಯೋದಾಗಲಿ ನಮ್ಮ ಎದುರುಗಡೆ ಬಂದು ಪ್ರಕಟವಾಗಿ ಕಾಣ್ಬೇಕು ಅವರು. ಈ ಲೆಕ್ಕಕ್ಕೆ ನಾವು ಅವ್ರನ್ನ ಕರೆದು ಅವ್ರನ್ನ ಮಾತಾಡ್ಸ್ಬೇಕಾದ್ರೆ ಬರೀ ಒಂದು ಐವತ್ತರಿಂದ ಅರವತ್ತು ಸಾವಿರ ಮಾತಿಗೆ ಉದಾಹರಣೆ ಹೇಳೋದು, ಐವತ್ತರಿಂದ ಅರವತ್ತು ಸಾವಿರ ಜಪ ಮಾಡಿದ್ರೆ ಅವ್ರು ಬರ್ತಾರ ಅಂತ ಇವ್ರು ಬರ್ದು ಬಿಟ್ಟಿರ್ತಾರೆ. ಈಗ ಶಿವನ ದರ್ಶನ ನಾವು ಮಾಡ್ಬೇಕಂದ್ರೆ ಒಂದು ಲಕ್ಷ ಜಪ ಮಾಡಿದ್ಮ್ಯಾಗ ಶಿವ ಪ್ರಕಟವಾಗಿ ನಮ್ಮ ಎದುರುಗಡೆ ಬಂದು ಮಾತಾಡ್ಬೇಕು ಅಂತ ಶಬರಿ ಮಂತ್ರದೊಳಗೆ ಬರ್ದಾರ. ಶಬರಿ ಮಂತ್ರಗಳೆಲ್ಲ ಬ್ರಿಜ್ ಭಾಷೆ ಒಳಗೆ ಅದಾವು. ಬ್ರಿಜ್ ಭಾಷೆ ಅಂದ್ರೆ ಇದು ಒಂದು ಅಪಭ್ರಂಶ ಭಾಷೆ, ಇದು ಸಂಸ್ಕೃತ ಪಾಳಿ ಅದರಿಂದ ಹುಟ್ಟಿದ ಅಪಭ್ರಂಶ ಭಾಷೆ. ಈ ತುಳಸಿ ರಾಮಾಯಣನ ಅದ್ರೊಳಗೆ ಐತೆ ಬ್ರಿಜ್ ಭಾಷೆ ಒಳಗೆ. ಈ ಶಬರಿ ಮಂತ್ರಗಳೆಲ್ಲ ಸಂಸ್ಕೃತದೊಳಗಿಲ್ಲ, ಇದೇ ಬ್ರಿಜ್ ಭಾಷೆ ಒಳಗೆ ಅದಾವ. ಇದು ಬ್ರಿಜ್ ಭಾಷೆ ಅನ್ನೋದು ಇತ್ತಿತ್ತಲಾಗಿ ಲೋಪ ಆತು. ಈ ಸಂಸ್ಕೃತದೊಳಗಿರುವಂಥ ಏನು ಎಲ್ಲ ಮಂತ್ರಗಳು ಓದ್ತೀವಿ ಅವು ವೇದೋಕ್ತ ಮಂತ್ರಗಳವು. ಅದನ್ನು ಜಪ ಮಾಡ್ಬೇಕಾದ್ರೆ ಟೈಮ್ ಜಾಸ್ತಿ ಹೋಗುತ್ತೆ, ಜಲ್ದಿ ಅದು ಸಿದ್ಧಿನೂ ಆಗೋದಿಲ್ಲ. ಇದಕ್ಕೆ ಜಲ್ದಿ ಆಗುತ್ತೆ. ಮತ್ತು ವೇದದೊಳಗಿರೋ ಮಂತ್ರಕ್ಕೆ ಕೆಲವೊಂದು ನಮ್ಗೆ ದರ್ಶನಗಳಾಗಲಿ ಅನುಭವ ಆಗಂಗಿಲ್ಲ. ಯಾಕೆ ಆಗೋದಿಲ್ಲ ಅಂದ್ರೆ ದ್ವಾಪರಯುಗ ಮುಗಿದು ಕಲಿಯುಗ ಬರುವ ಹೊತ್ತಿಗೆ ಕೆಲವೊಂದಿಷ್ಟು ಋಷಿಗಳು ಈ ಮಂತ್ರಗಳನ್ನು ದುರುಪಯೋಗ ಮಾಡಕತ್ತಿದ್ದನ್ನು ನೋಡಿದ್ರು ಅವರು. ನೋಡಿ ಏನಂದ್ರು, ಈ ಕಲಿಯುಗದೊಳಗೆ ಕೆಲವೊಂದು ವನಸ್ಪತಿಗಳಿಗೆ ಯಂತ್ರ ಮಂತ್ರ ತಂತ್ರವಿದ್ಯೆಗಳಿಗೆ ಈ ಮಂತ್ರಗಳಿಗೆ ಇವಕ್ಕೆಲ್ಲ ಶಾಪ್ ಕೊಟ್ಟರು.
ಅಂದ್ರೆ ಇವು ಸಿದ್ಧಿ ಆಗಬಾರ್ದು.
ಹ್ಮ್.
ಇದು ಸಿದ್ಧಿ ಆದ್ರೆ ಇದನ್ನು ತೊಗೊಂಡು ದುರುಪಯೋಗ ಮಾಡ್ತಾರೆ, ಜಗತ್ತು ನಾಶ ಮಾಡ್ತಾರೆ ಅವರು ಅಂತೇಳಿ ಅದನ್ನು ಸಿದ್ಧಿ ಆಗಬಾರ್ದು ಅಂತ ಶಾಪ ಕೊಟ್ಟರು.
ಹ್ಮ್. ಹ್ಮ್.
ಹಿಂಗಾಗಿ ಆ ಮಂತ್ರಗಳನ್ನ ಎಷ್ಟೋ ಜಪ ಮಾಡಿದ್ರು ಸಿದ್ಧಿ ಆಗೋದಿಲ್ಲ ಅವು.
ಹ್ಮ್.
ಸಿದ್ಧಿ ಆಗ್ಬೇಕಂದ್ರೆ ಅದನ್ನು ಶಾಪ ನಿವಾರಣೆ ಮಾಡಬೇಕು.
ಹ್ಮ್.
ಪ್ರತಿಯೊಂದು ಯಂತ್ರ ಮಂತ್ರ ತಂತ್ರಕ್ಕೂ ಶಾಪ ನಿವಾರಣೆ ಕ್ರಮ ಅಂತದವು, ಶಾಪ ನಿವಾರಣೆ ಮಂತ್ರ ಅಂತದವು.
ಹ್ಮ್. ಹ್ಮ್.
ಅದನ್ನು ಮಾಡಿ ಅವನು ಮಾಡಿದಾಗ ಅದು ಸಿದ್ಧಿ ಆಗುತ್ತ, ಇಲ್ಲ ಅಂದ್ರೆ ಆಗೋದಿಲ್ಲ ಅದು.
ಹ್ಮ್. ಹ್ಮ್.
ಶಾಪ ನಿವಾರಣಾ ಕ್ರಮದಿಂದ ನಾವು ಅದನ್ನೆಲ್ಲಾನು ಸಾಧನೆ ಮಾಡಿದರೂ ಸಹಿತ ಜಪ ತಪ ಜಾಸ್ತಿ ಮಾಡ್ಬೇಕಾಗತ್ತ.
ಹ್ಮ್. ಹೌದು.
ಅದಕ್ಕೆ ಏನು ಮಾಡಿದ್ರು ಅಂದ್ರೆ ಮತ್ತು ಶಾಪ ನಿವಾರಣಾ ಕ್ರಮಗಳು ಎಲ್ಲರಿಗೂ ತಿಳಿಯೋದು ಇಲ್ಲ.
ಹ್ಮ್.
ಅದಕ್ಕೆ ಉತ್ಕೀಲನ ಕ್ರಮ ಅಂತ ಹೇಳ್ತಾರೆ.
ಹ್ಮ್.
ಕೀಲನ ಮತ್ತು ಉತ್ಕೀಲನ.
ಹ್ಮ್.
ಕೀಲನ ಅಂದ್ರೆ ಕಿಲಿ ಹಾಕೋದು, ಉತ್ಕೀಲನ ಅಂದ್ರೆ ಕಿಲಿ ಹಾಕಿದ್ದನ್ನು ತೆಗೆಯೋದು.
ಹ್ಮ್. ತೆಗೆಯೋದು. ಹಾಂ.
ಈಗ ಒಂದು ಮಂತ್ರ ಹೇಳ್ಬೇಕಂದ್ರೆ ರಾಮರಕ್ಷಾ ಸ್ತೋತ್ರ, ಅದ್ರೊಳಗೆ ಬರ್ತಾ ಶ್ರೀಮದ್ ಹನುಮಾನ್ ಕೀಲಕಂ ಅಸ್ಯ ಶ್ರೀರಾಮ ರಕ್ಷಾ ಸ್ತೋತ್ರ ಮಂತ್ರಸ್ಯ, ಹಿಂಗೊಂದೊಂದು ಬರ್ತಾವು.
ಹ್ಮ್. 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 ಹ್ಮ್.
ಇಲ್ಲೇ ಅಲ್ಲಿ ಕೀಲಕ ಯಾರ್ದೈತಿ? ಹನುಮಂತಂದೈತಿ. ಅಂದ್ರೆ ಅದ್ರ ಕಿಲಿ ಹನುಮಂತನ ಕೈಯಾಗೈತೆ.
ಹ್ಮ್.
ಹನುಮಂತನ ಕೈಯಾಗೈತೆ. ಹನುಮಂತ ಅದನ್ನ ನೀವು ಓಪನ್ ಮಾಡಿದಾಗ ಆ ಮಂತ್ರ ಇವಾಗ ಸಿದ್ಧಿ ಆಗತ್ತ.
ಹ್ಮ್.
ಹೆಂಗೆ ಸಿದ್ಧಿ ಆಗತ್ತ?
ಹ್ಮ್.
ಅದು ಮುಂದೆ ಮಂತ್ರದೊಳಗೆ ಬರುತ್ತ.
ಹ್ಮ್.
ಸುಗ್ರೀವ ಅನ್ನುವಂಥ ವ್ಯಕ್ತಿ ನನ್ನ ಶರೀರದ ಈ ಭಾಗವನ್ನು ರಕ್ಷಣೆ ಮಾಡು.
ಹ್ಮ್.
ಮತ್ತೆ ಏನಪ್ಪ ಅಂದ್ರೆ ರಾಮ ಅನ್ನುವಂಥ ವ್ಯಕ್ತಿ ನನ್ನ ಶರೀರದ ಈ ಭಾಗ ರಕ್ಷಣೆ ಮಾಡು.
ಹ್ಮ್.
ಲಕ್ಷ್ಮಣ ಅನ್ನುವಂಥ ವ್ಯಕ್ತಿ ನನ್ನ ಈ ಶರೀರದ ಈ ಭಾಗ ರಕ್ಷಣೆ ಮಾಡು.
ಹ್ಮ್.
ಮತ್ತು ಹಿಂಗೆ ಅದ್ರಾಗ ಹನುಮಂತ ಅನ್ನುವಂಥ ವ್ಯಕ್ತಿ ನಮ್ಮ ಶರೀರದ ಈ ಭಾಗ ಈ ಭಾಗ ರಕ್ಷಣೆ ಮಾಡು.
ಹ್ಮ್.
ಪ್ರತಿಯೊಂದನ್ನು ಒಬ್ಬೊಬ್ಬರ ಹೆಸರು ಹೇಳಿ ಒಂದೊಂದು ಭಾಗ ರಕ್ಷಣೆ ಮಾಡು ಅಂತ ಬರ್ದಾರ ಅವರು.
ಹ್ಮ್.
ಅದನ್ನು ಆ ಮಂತ್ರ ಅವನ ಪಠಣ ಅದ ಅದ್ರ ಹೇಳಿದ ಲಿಮಿಟ್ ಪ್ರಕಾರ ಅದನ್ನ ಪಠಣ ಮಾಡಿದ ಮ್ಯಾಗ ಅವಾಗ ಆ ಭಾಗ ರಕ್ಷಣೆ ಆಗ್ಬೇಕು.
ಹ್ಮ್.
ಹೆಂಗ ಅಂದ್ರೆ ಈಗ ಅಲ್ಲಿ ದೂರ ನಿಂತಾನ, ಇಲ್ಲಿಂದ ಅವಾಗ ಒಂದು ಬಂದೂಕ್ ತೊಗೊಂಡು ಫೈರಿಂಗ್ ಮಾಡಿದ್ರ ಅಂದ್ರೆ ಆ ಭಾಗಕ್ಕೆ ಗುಂಡೇಟು ಬಿದ್ರೆ ಏನೂ ಆಗಬಾರ್ದು.
ಹ್ಮ್. ಹ್ಮ್. ಹ್ಮ್.
ಆ ಭಾಗಕ್ಕೆ ಬಾಣ ಪ್ರಯೋಗ ಮಾಡ್ರೆ ಬಾಣ ನಾಟಬಾರ್ದು.
ಹ್ಮ್.
ಈಗ ಈ ಮಂತ್ರ ಪಠಣ ಮಾಡ್ಕೊಂಡು ಹೋಗ್ಯಾನ, ಅಲ್ಲಿ ಫೈರಿಂಗ್ ಮಾಡ್ರೆ ಏಟು ಬೀಳ್ತಾವ ಅಂದ್ರೆ ಅಂದ್ರೆ ಅದು ಮಂತ್ರ ಕೆಲಸ ಮಾಡಿಲ್ಲ ಅಂತ ಅರ್ಥ.
ಹ್ಮ್. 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 ಹ್ಮ್.
ಇದು ಯಾಕಂದ್ರೆ ಅದಕ್ಕೆ ಕೀಲನ ಇದ್ದದ್ದನ್ನು ಉತ್ಕೀಲನ ಮಾಡಿದಾಗ ಇದು ಹೇಳಿದಂಗೆ ಕೆಲಸ ಆಗತ್ತೆ.
ಹ್ಮ್. ಹ್ಮ್.
ಯಾವುದು ಅವನ ಶರೀರದ ರಕ್ಷಣೆ ಆಕತೆ ಆ ಮಂತ್ರದೊಳಗೆ ಹೇಳಿದಂಗೆ.
ಹ್ಮ್. ಹ್ಮ್.
ಮತ್ತು ಅದನ್ನು ಕೀಲನ ಇದ್ದದ್ದನ್ನು ಉತ್ಕೀಲನ ಮಾಡ್ದನ ಇದನ್ನು ಮಂತ್ರ ಪಠಣೆ ಮಾಡಿದ್ರೆ ಅಲ್ಲಿ ಕೆಲಸ ಕೊಡಂಗಿಲ್ಲ ಅದು.
ಹ್ಮ್. ಹ್ಮ್.
ಆದರೆ ಏನಾಕೈತಿ ಅಂದ್ರೆ ಈ ಮಂತ್ರ ಪಠಣೆ ಮಾಡೋದ್ರಿಂದ ಪುಣ್ಯ ಪ್ರಾಪ್ತಿ ಆಗುತ್ತೆ, ಭಕ್ತಿ ಬರುತ್ತೆ, ಭಕ್ತಿ ಹೆಚ್ಚಾಗತ್ತೆ, ಭಕ್ತಿ ಕಡೆ ಒಯ್ತೈತೆ.
ಹ್ಮ್. ಹ್ಮ್.
ಆದ್ರೆ ಪು ಇದು ಶರೀರದ ರಕ್ಷಣೆ ಆಗಂಗಿಲ್ಲ.
ಹ್ಮ್. ಹ್ಮ್.
ಆದಿತ್ಯ ಹೃದಯ ಅಂತ ಬರುತ್ತೊಂದು.
ಹ್ಮ್.
ಆ ಆದಿತ್ಯ ಹೃದಯ ಪಠಣ ಮಾಡಿದ್ರೆ ಅದಕ್ಕೆ ಅಗಸ್ತ್ಯ ಋಷಿಗಳು ಕೀಲನ ಕೀಲನ ಬೇರೆ ಬೇರೆ ಬರ್ತಾವ ಅಲ್ಲಿ.
ಹ್ಮ್.
ಅಗಸ್ತ್ಯ ಋಷಿಗಳನ್ನು ಉಪದೇಶ ಮಾಡ್ಯಾರ.
ಹ್ಮ್.
ಆ ಆದಿತ್ಯ ಹೃದಯ ಪಠಣ ಅವ್ರು ಮಾಡಿದ್ರೆ ಅವನ ಶರೀರದ ಯಾವುದೇ ಯಾವುದೇ ಭಾಗಕ್ಕೂ ಪ್ರಹಾರ ಮಾಡಿದ್ರ ಏಟು ಕೊಟ್ರ ಏಟು ತಾಗಬಾರ್ದು.
ಹ್ಮ್.
ಅವನ ಮೇಲೆ ಏನಪ್ಪ ಅಂದ್ರೆ ದೊಡ್ಡದೊಂದು ಬಾಂಬ್ ಹಾಕಿದ್ರು ಏನಾಗಬಾರ್ದು.
ಫುಲ್ ಸೇಫ್.
ಹಾಂ, ಹಿಂಗಂತ ಆದಿತ್ಯ ಹೃದಯದ ಮಹಿಮೆ ಹೇಳ್ತೈತೆ. ಮತ್ತು ಇಲ್ಲಿ ಆ ಮಹಿಮೆ ಕಾಣೋಲ್ದಲ್ಲ. ಯಾಕೆ ಕಾಣೋಲ್ದು ಅಂದ್ರೆ ಆದಿತ್ಯ ಹೃದಯ ಪಠಣ ಮಾಡಿದ್ರಂದ್ರೆ ಪುಣ್ಯ ಪ್ರಾಪ್ತಿ ಆಗತ್ತೆ, ಸೂರ್ಯನ ಕೃಪೆ ಆಗತ್ತೆ. ಆದ್ರೆ ಇಲ್ಲಿ ಅಲ್ಲಿ ಹೇಳಿದಂಥ ಒಂದು ಫಲಿತಾಂಶಗಳು ಕಾಣೋಲ್ವ ಅಂದ್ರೆ ಅದು ಕೀಲನ ಮಾಡ್ಯಾರ ಮಂತ್ರನ. ಅದನ್ನು ಕೀಲನ ಮಾಡಿದ್ದನ್ನು ಉತ್ಕೀಲನ ಮಾಡಿದಾಗ ಅದು ಓಪನ್ ಆಗತ್ತೆ. ಅದು ಓಪನ್ ಆದಾಗ ಅದು ಹೇಳಿದಂಗೆ ಫಲ ಕೊಡುತ್ತೆ. ಇಲ್ಲ ಅಂದ್ರೆ ಅದನ್ನು ಪಠಣ ಮಾಡ್ಕೊಂತ ಹೋಗೋದ ಇವ್ರಿಗೆ ಒಳ್ಳೇದಾಗ್ತಿರ್ತ ಅಷ್ಟೇ.
ಅಷ್ಟೇ.
ಇದು ಉತ್ಕೀಲನ ಕ್ರಮ ಅಂತ ಹೇಳ್ತಾರೆ. ಇಲ್ಲಿ ಈ ವೈದಿಕ ಮಂತ್ರದೊಳಗೆ ಮಾತ್ರ ಇವು ಬರ್ತಾವೆ. ಈ ವೈದಿಕ ಮಂತ್ರಗಳು ದ್ವಾಪರ ಯುಗದಕ್ಕಿಂತ ಮುಂಚೆ ತಯಾರಾದವು. ದ್ವಾಪರಯುಗ ಅನ್ಬೋದು, ತ್ರೇತಾಯುಗ ಅನ್ಬೋದು, ಇದಕ್ಕಿಂತ ಮುಂಚೆ ತಯಾರಾದವು. ಈ ಕಾರಣದಿಂದ ಇವಕ್ಕೆಲ್ಲವಕ್ಕೂ ಋಷಿಮುನಿಗಳು ಕೀಲನ ಮಾಡ್ರಿ, ಇವನ್ನ ದುರುಪಯೋಗ ಮಾಡ್ಕೋಬಾರ್ದು ಅಂತ. ಇದು ಆದ ಹೋದ ನಂತರ navanathra ಬರ್ತಾರೆ, ಒಂಬತ್ತು ಮಂದಿ. ಗೋರಖನಾಥ, ಮಚ್ಚಂದ್ರನಾಥ, ಜಲಂಧರ್ನಾಥ, ಇವರು ಚರ್ಪಟಿನಾಥ, ಇವರೆಲ್ಲ ಇನ್ನೂ ಬರ್ತಾರೆ. ಇವರೆಲ್ಲ ಒಂಬತ್ತು ಮಂದಿ ಕಲಿಯುಗದಾಗ ಬರ್ತಾರೆ ಇವರು. ಇವ್ರು ಏನು ಮಾಡಿದ್ರು ಅಂತಂದ್ರೆ ಈ ಮಂತ್ರಗಳನ್ನೆಲ್ಲಾನು ವೈದಿಕ ಮಂತ್ರ ನೋಡಿದ್ರಿ ಇವರು, ಉತ್ಕೀಲನ ಮಾಡಿದ್ದು, ಇದಕ್ಕೆ ಋಷಿಗಳು ಶಾಪ್ ಕೊಟ್ಟದ್ದು ಇದನ್ನೆಲ್ಲ ನೋಡಿ ಇದನ್ನು ಈಗಿನ ಜನರು ಮಾಡೋಕ್ಕಾಗೋದಿಲ್ಲ, ಅದಕ್ಕಿದು ಬೇಡ, ಇವು ಸೈಡ್ಗೆ ಇರಲಿ ಒಂದು ಕಡೆ, ಮಾಡಾರ ಮಾಡಲ್ರಕ್ಕ ಅಂಥೇಳಿ navanathru ಒಂಬತ್ತು ಮಂದಿ ಅವರು ಎಷ್ಟು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಮಂತ್ರ ಬರೆದ್ರು ತಮ್ಮ ಸ್ವಂತ ಬುದ್ಧಿ ಬಲದಿಂದ. ಬರೆದು ಏನು ಮಾಡಿದರು, ದೇವಿನ ಕರೆದ್ರು. ದೇವಿನ ಕರೆದು ಏನಂದ್ರು, ನೀವು ನಾನು ಇಂಥ ಮಂತ್ರ ಬರ್ದೆ ನಿನ್ನ ಹೆಸರಿನ ಮೇಲೆ, ಇಷ್ಟು ಜಪ ಮಾಡಿದ ಮ್ಯಾಗ ಇಂಥ ವರ ನೀ ಕೊಡ್ಬೇಕು, ಇಷ್ಟು ಜಪ ಮಾಡಿದ ಮೇಲೆ ನೀ ದರ್ಶನ ಕೊಡ್ತೀಯ ಅಂತ ಬರ್ದೀನಿ, ಅದನ್ನು ನೀ ಕೊಡ್ಬೇಕು. ದೇವಿ ಆಗೋದಿಲ್ಲ ಅಂದ್ಲು. ಅದೆಲ್ಲ ಆಗೋದಿಲ್ಲ, ಎಂದಲ್ಲಿ ವೈದಿಕ ಮಂತ್ರದ ಅದನ್ನು ಮಾಡಿರ ಬರೋದು ನಂದು, ಎಷ್ಟೋ ಅದು ಅವನ ಪುಣ್ಯ ಇದ್ರೆ ಬರ್ತೀನಿ, ನೀನು ಬರೆದಂಥ ಮಂತ್ರಕ್ಕೆ ವರ ಕೊಟ್ಟು ಆಮ್ಯಾಗ ನೀನು ಹೇಳಿದಂಥ ಮಂತ್ರ ಯಾವ ಹೇಳ್ಯಾರ ನಾನು ಬಂದು ಭೇಟಿ ಆಗೋದು, ಇದೆಲ್ಲ ಆಗದ ಮಾತಂದ್ಲಕ್ಕೆ. ಏನು ಹೇಳಿದಂಗೆ ವರ ಕೊಡ್ತೀಯೋ ಇಲ್ಲ ಅಂತ ಕೇಳಿದ್ರು ಅವರು. ಕೊಡೋದಿಲ್ಲ ಅಂದ್ಲು. ಕೊಡೋದಿಲ್ಲ ಅಂದ್ಬಿಟ್ಲೇನ ಮತ್ತೇನೈತಿ, ಹಂಗಾರೆ ನಾನು ಕೂಡ ಯುದ್ಧ ಮಾಡು ಅಂದ್ರೆ ಇಬ್ಬರಿಗೆ ಯುದ್ಧ ಚಾಲವಾತು, ಮಂತ್ರಾಸ್ತ್ರಗಳ ಯುದ್ಧ. ಆ ಕಡೆಯಿಂದ ಆಕಿ ಮಂತ್ರಾಸ್ತ್ರಗಳನ್ನು ಪ್ರಯೋಗ ಮಾಡ್ತಾಳೆ, ಇಲ್ಲಿಂದ ಇವರು ಬಿಡ್ತಿದ್ರು. ಹಿಂಗೆ ಯುದ್ಧ ನಡೆದಾಗ ದೊಡ್ಡ ದೊಡ್ಡ ಅಸ್ತ್ರಗಳವು, ಬ್ರಹ್ಮಾಸ್ತ್ರ, ಪಾಶುಪತಾಸ್ತ್ರ, ವೈಷ್ಣವಾಸ್ತ್ರ, ಇಂಥ ಅಸ್ತ್ರಗಳನ್ನ ಇವರು ಕಲ್ತಿದ್ರು, ಆಕೆ ಹತ್ರ ಇದ್ದಾವು, ಆಕೆಯನ್ನು ಕಲಿಯೋದು ಬೇಕಾಗಿಲ್ಲ. ಹಿಂಗೆ ಯುದ್ಧ ನಡೆದಾಗ ಯುದ್ಧದಾಗ ಯಾರೂ ಸೋಲಿಲ್ಲ, ಯಾರೂ ಗೆಲ್ಲಿಲ್ಲ. ಒಂದು ವಾತಾಕರ್ಷಣ ಅಸ್ತ್ರ ಪ್ರಯೋಗ ಅಂತ ಐತೆ, ಅದು ನಾಥ್ ಸಂಪ್ರದಾಯದವ್ರು ಬಿಟ್ಟು ಬೇರೆ ಯಾವ ಯೋಗಿಗೂ ಗೊತ್ತಿಲ್ಲ, ಬೇರೆ ಯಾರಿಗೂ ಗೊತ್ತಿಲ್ಲ. ಕಟ್ಟ ಕಡೆದಾಗ ಅಸ್ತ್ರ ಪ್ರಯೋಗ ಮಾಡಿದಾಗ ದೇವಿ ಮ್ಯಾಗ ಆಕಾಶದಾಗ ನಿಂತಾಕಿ ನೆಲಕ್ಕೆ ಬಿದ್ಲು ಕತ್ತರಿಸ್ಕೊಂಡ.
ನೆಲಕ್ಕೆ ಬಿದ್ದು ಬರ್ಬರ್ತ ಬರ್ಬರ್ತ ಶರೀರದೊಳಗಿರುವಂಥ ವಾತಗತಿ ಕಟ್ಟಾಕೊಂತ ಬರಕತ್ತ. ಇನ್ನು ಇನ್ನೂ ಸ್ವಲ್ಪ ಇದ ಹೊತ್ತಿದ್ರೆ ನೀವು ಪ್ರಾಣ ತಗೊಂತಾನ, ಇನ್ನು ನಾನು ಅಂತ್ಯ ಆಗತ್ತಂತ ಗೊತ್ತಾತ. ಆತ ನನಗೆ ಜೀವದಾನ ಮಾಡು, ಬದುಕಸ, ನಿನಗೆ ನಾನೇನು ಮಾಡ್ತೀನಿ, ನೀ ಹೇಳ್ದಂಗೆ ಕೇಳ್ತೀನಿ ಅಂದ್ಲು. ಅಂದಿಂದ ಹಂಗಾರೆ ನೀ ಹೇಳ್ದಂಗೆ ಕೇಳ್ತೀನಿ ನಾನು ಸರಿ ಮಾಡ್ತೀನಿ ಅಂತೇಳಿ ನಾನು ವಾತಾಕರ್ಷಣ ಪ್ರಯೋಗ ಮಾಡಿದ್ದ ವಾಪಸ್ ತೊಗೊಂಡಾಗ ದೇವಿ ಮಾತು ಎದ್ದು ನಿಂತ್ಲು. ಇದು ಎಲ್ಲಿ ಆದಿಶಕ್ತಿಯನ್ನ ಕಟ್ಟಿ ಕೆಡಿಬಿಟ್ಟನ ಮಚೇಂದ್ರನಾಥ,
ಓಕೆ,
ಗೋರಖನಾಥ, ಇವರೆಲ್ಲ ದೊಡ್ಡ ದೊಡ್ಡ ಸಿದ್ಧರು ಇವರು. ಆಮೇಲೆ ದೇವಿ ನೀ ಹೇಳ್ದಂಗೆ ನಾ ವರ ಕೊಡ್ತೀನಿ ಅಂದಾಗ ಇಷ್ಟು ಮಂತ್ರ ಜಪ ಮಾಡಿದ ಮೇಲೆ ನೀನು ಇಂಥ ವರ ಕೊಡ್ಬೇಕು, ಇಷ್ಟು ಮಂತ್ರ ಜಪ ಮಾಡಿದ ಮೇಲೆ ನೀ ದರ್ಶನ ಕೊಡು ಅಂತ ಬರ್ದೀನಿ, ನೀ ದರ್ಶನ ಕೊಡ್ಬೇಕು, ವರ ಕೊಟ್ಲ. ಹಿಂಗೆ ಬೇರೆ ದೇವತೆಗಳು ಅದಾರಲ್ಲ, ಇಂದ್ರ, ಚಂದ್ರ, ಈ ಎಲ್ಲ ದೇವತೆಗಳಿಗೂ ಪ್ರತ್ಯೇಕ ಪ್ರತ್ಯೇಕವಾಗಿ ಬೇರೆ ಮಂತ್ರ ಬರೆದಿದ್ದ. ಅವ್ರಿಗೂ ಇದನ್ನ ಹೇಳಿದ. ಅಲ್ಲಿ ಸ್ವರ್ಗಲೋಕಕ್ಕೆ ಹೋಗ್ಯ ಅವ್ರಂದ್ರು ನಿನ್ನೆ ಮೊನ್ನೆ ನೀ ಬಾರದ ಮಂತ್ರಕ್ಕೆ ನಾವು ವರ ಕೊಡ್ಬೇಕನ್ ಕೊಡೋದಿಲ್ಲ ಅಂದ್ರೆ ಅವರು. ಮತ್ತು ನಿಮ್ಗೆ ಇಷ್ಟ್ರಿಗೆ ಶಿಕ್ಷೆ ಕೊಡ್ತೇನೆ ನಾನು, ನಾ ಹೇಳ್ದಂಗೆ ಕೇಳ್ರಿ ಅಂದ. ಅವರು ಕೊಡೋದಿಲ್ಲ ಅಂದರು. ಇಷ್ಟರನ್ನ ಏನಪ್ಪ ಅಂದ್ರೆ ಇಲ್ಲಿ ತಂದು ಭೂಮಿಗೆ ತೊಗೊಂಡ್ಬಂದು ತಲೆ ತಳಗ ಮಾಡಿ ನಿಂದರ್ಸಿದ ಅವ್ರನ್ನ. ಅಂತರ್ಲೆ ಅಂತರ್ಲೆ ತಲೆ ತಳಗ ಮಾಡಿ ತಲೆ ತಳಗ ಮಾಡಿ ಅಂತರ್ಲೆ ಇಳೆ ಬಿಟ್ಬಿಟ್ಟ.
ಓಕೆ
ಎಲ್ಲ ದೇವತೆಗಳು ಅಂತರ್ಲೆ ತಲೆ ತಳಗ ಮಾಡಿ ಇಳೆ ಬಿದ್ದಾರ.
ಓಕೆ.
ಮುಂದೆ ತಾನು ಶಿಷ್ಯ ಇದ್ದ ಇವರು ಜಾಲಂಧರ್ನಾಥ್ನೋ ಇನ್ನೊಬ್ರು ಯಾರೋ ಬರ್ತಾರ ಅವರು. ಅವ್ರ ಕಡೆಯಿಂದ ಏನು ಮಾಡಿದ, ಇವ್ರೇನು ಇಳೆ ಬಿದ್ದಾರಲ್ಲ ಇವ್ರ ಬಟ್ಟೆ ಬಿಚ್ಕೋ, ಮೈಮ್ಯಾಗ ಒಂದು ಬಿಡಬೇಡ. ಅವರೆಲ್ಲ ಬಟ್ಟೆ ಬಿಚ್ಕೊಳಕತ್ತೀರಿ, ಏನು ಮರ್ಯಾದೆ ಆಡಿತು. ಇಲ್ಲಪ್ಪ ನೀ ಹೇಳ್ದಂಗೆ ನಾವು ಕೇಳ್ತೀವಿ, ನಮ್ಮ ಬಟ್ಟೆ ನಮಗೆ ಕೊಡ ಅಂದ್ರು. ಬಟ್ಟೆ ನಮಗೆ ಕೊಡ ಅಂದಿಂದ ಬಟ್ಟೆ ಕೊಡ್ತೀವಿ, ನಾನು ಹೇಳಿದ ಮಂತ್ರಕ್ಕೆ ನೀವು ವರ ಕೊಡ್ಬೇಕು. ಹ್ಞೂ ಅಂದರು. ಹೊಳ್ಳಿ ಅವ್ರ ಬಟ್ಟೆ ಕೊಟ್ಟು ಅವ್ರ ನೆಟ್ಟಾಗ ನಿಂದರ್ಸಿದ. ಅವಾಗ ಹಿಂದಗಡೆ ಅವ್ರು ಯಾವ ಮಂತ್ರ ಬರೆದ್ರೆ ಆ ಮಂತ್ರಕ್ಕೆ ವರ ಕೊಟ್ಟರು. ಏನೇನು ವರ ಕೊಟ್ಟರು ಅಂದ್ರೆ, ನೀವು ಯಾವ ಒಂದು ಇಚ್ಛೆ ಇಟ್ಕೊಂಡು ಈ ಮಂತ್ರ ಜಪ ಮಾಡ್ತೀರಿ ಆ ಇಚ್ಛೆ ಪರಿಪೂರ್ಣ ಆಗಲಿ. ಯಾವ ಒಂದು ಮಂತ್ರ ಜಪ ನಾವು ಮಾಡಿದ ಮ್ಯಾಗ ಅವ್ರು ಪ್ರತ್ಯಕ್ಷ ಆಕಾರ ಅಂತಿರ್ತಾರೆ, ಆ ಮಂತ್ರಕ್ಕೆ ಏನಪ್ಪ ಅಂದ್ರೆ ಅವ್ರು ಪ್ರಕಟವಾಗಿ ಬರಲಿ, ಹಿಂಗಿದ್ವು ಮಂತ್ರ. ಅದಕ್ಕೆ shabari manthra ಅಂತ ಹೇಳ್ತಾರೆ.
ಓಕೆ.
shabari manthra ಅಂತಂದ್ರೆ ಈ shabari manthraಕ್ಕೆ ಮೂಲ ಅಧಿದೇವರು ಶಿವ. ಈ shabari manthra ಯಾವಾಗ ಹುಟ್ಟಿತು ಅಂದ್ರೆ ಅರ್ಜುನ ಮತ್ತೊಳ್ಳಿ ಶಿವ ಇಬ್ಬರು ಏನಪ್ಪ ಅಂದ್ರೆ ಅರ್ಜುನ ತಪಸ್ಸಿಗೆ ಕುಂತಿರ್ತಾನೆ ಹಿಮಾಲಯದಾಗ. ತಪಸ್ಸಿಗೆ ಕುಂತ ಟೈಮ್ನಾಗ ಅರ್ಜುನನ ಪರೀಕ್ಷೆ ಮಾಡಾಕ ಶಿವ ಶಬರನ ವೇಷ ಹಾಕ್ಕೊಂಡು ಪಾರ್ವತಿ ಕರ್ಕೊಂಡ್ ಬಂದಿರ್ತಾನೆ. ಶಬರ ಅಂದ್ರೆ ಬ್ಯಾಡ್ರು, ಬೇಟೆಗಾರರು ಇರ್ತಾರಲ್ಲ ಹಾಂ, ಅವ್ರಿಗೆ ಶಬರ ಅಂತಾರೆ.
ಕಾಡಲ್ಲಿ,
ಶಬರ ಶಬರರ ವೇಷ ಹಾಕ್ಕೊಂಡು ಅಲ್ಲಿಗೆ ಬಂದಿರ್ತಾನೆ. ಇಬ್ಬರಿಗೆ ಯುದ್ಧ ನಡೀತೈತಿ.
ಓಕೆ.
ಆ ಟೈಮ್ನಾಗ ಒಂದು ವಿದ್ಯೆ ಹುಟ್ಟುತ್ತ.
ಹಾಂ.
ಆ ಯುದ್ಧ ಮುಗಿದ ಮ್ಯಾಗ ಅದ ವಿದ್ಯೆನ ಶಬರಿ ವಿದ್ಯೆ.
ಶಬರಿ ವಿದ್ಯೆ.
ಹಾಂ, ಮುಂದೆ ಆ ಶಬರಿ ವಿದ್ಯೆ ದತ್ತಾತ್ರೇಯರಿಗೆ ಬಂದು, ದತ್ತಾತ್ರೇಯರಿಂದ ಇವ್ರು navanathರಿಗೆ ಬಂತು.
ಹಾಂ ಓಕೆ. ಈಗ ರಾಮಾಯಣದಲ್ಲಿ ಶಬರಿಯೇ ಬರ್ತಾಳಲ್ಲ ಸರ್, ಅದಕ್ಕೆ ಇದಕ್ಕೆ ಏನಾದರೂ ನಂಟಿದೆಯಾ?
ಅದಕ್ಕೂ ಇದಕ್ಕೂ ಏನೋ ನಂಟಿಲ್ರಿ.
ಆ ಶಬರಿ ಬೇರೆ,
ಆ ಶಬರಿನ ಬೇರೆ, ಅದು ಇದು ಬೇರೆ.
ಹ್ಞೂ ಹ್ಞೂ
ಶಬ ಅದು ಆ ಶಬರಿ ಏನು ಅಂತಂದ್ರೆ ಇಲ್ಲೇ ನಮ್ಮ ರಾಮದುರ್ಗ ಕಡೆ ಶಬರಿಕೊಳ ಅಂತ ಬರುತ್ತೆ.
ಹ್ಞೂ Okay okay.
ಇವ್ರು ಏನು ಮೂಲ ಗುರುಗಳು ಅದಾರಲ್ಲ ಶಿವಾನಂದ್ರ, ಅದೇ ಶಬರಿಕೊಳದಾಗ ತಪಸ್ ಮಾಡ್ಯಾರ ಅವರು.
ಹಾಂ, ಹಾಂ ಹಾಂ.
ಅಲ್ಲೇ ಅವ್ರಿಗೆ ದೇವಿ ದರ್ಶನ ಆಗಿದ್ದು.
ಸರಿ. ಹಾಂ.
ಪ್ರತ್ಯಕ್ಷ ಆಗಿದ್ದು.
ಹ್ಞೂ ಹ್ಞೂ
ಇನ್ನು ಅದೇ ಶಬರಿಕೊಳದೊಳಗೆ ರಾಮ ಲಕ್ಷ್ಮಣರಿಗೆ ಶಬರಿ ಭೇಟಿಯಾಗಿ ಬಾರಿ ಹಣ್ಣು ಕೊಟ್ಟದ್ದು.
ಹಾಂ ಹಾಂ.
ಅದಕ್ಕೆ ಶಬರಿಕೊಳ ಅಂತ ಹೇಳ್ತಾರೆ.
ಓಕೆ.
ಇನ್ನು ಇನ್ನು ಕೆಲವರು ಶಬರಿ ಅಲ್ಲಿದ್ಲು ಇಲ್ಲಿದ್ಲು ಇನ್ನೆಲ್ಲೆಲ್ಲೋ ಇದ್ಲು ಅಂತ ಹೇಳ್ತಾರೆ. ಕೆಲವು ಮಂದಿ ಹಂಪಿ ಒಳಗಿದ್ಲು ಅಂತ ಹೇಳ್ತಾರೆ.
ಹೌದು.
ಅವೆಲ್ಲ ಸುಳ್ಳು. ಶಬರಿ ಇದ್ದದ್ದು ಇಲ್ಲೇ ರಾಮದುರ್ಗ ತಾಲೂಕು ಶಬರಿಕೊಳ್ಳ ಅಂತ ಬರುತ್ತಾ, ಅಲ್ಲೇ ಇದ್ದದ್ದು. ಮತ್ತು ಹಂಪಿಗೆ ಹೆಂಗೆ ಲಿಂಕು ಅಂದ್ರೆ, ಹಂಪಿ ಒಳಗೆ ಈ ಶಬರಿ ಇದ್ಲಲ್ಲ, ಶಬರಿ ಗುರುಗಳು ಮತಂಗ ಮಹಾಮುನಿಗಳಂತಿದ್ರು.
ಹೌದು, ಹ್ಞೂ
ಇವತ್ತಿಗೂ ಅಲ್ಲಿ ಮತಂಗ ಆಶ್ರಮ ಅಂತ ಒಂದು ಐತಿ, ತುಂಗಭದ್ರಾ ನದಿ ಈಚೆ ಕಡೆ ದಂಡಿಗೆ ಮತಂಗ ಮಹಾಮುನಿಗಳು ಬದುಕಿದ್ದದು.
ಹ್ಞೂ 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 ಹ್ಞೂ
ಆ ಮತಂಗ ಆಶ್ರಮದಾಗ ಅವ್ರು ಇದ್ದದ್ದು.
ಹ್ಞೂ
ಅವರು ಈ ಶಬರಿ ಗುರುಗಳು.
ಹ್ಞೂ
ಶಬರಿ ಇಲ್ಲಿ ಅವ್ರಿಗೆ ಭೇಟಿಯಾಗಿ ಅವ್ರಿಗೆಲ್ಲ ದಾರಿ ಹೇಳಿದ ಮ್ಯಾಗ ಅವ್ರು ಅಲ್ಲಿಗೆ ಹೋದರು.
ಹ್ಞೂ
ಮತಂಗ ಆಶ್ರಮದ ಹತ್ರ ಹೋದಾಗ ಅಲ್ಲಿ ಸುಗ್ರೀವ ಹನುಮಂತ ಅವ್ರು ಭೇಟಿಯಾಗಿ ಅಲ್ಲಿಂದ ಕಪಿಸೈನ್ಯ ತೊಗೊಂಡು ಆ ಕಡೆ ಹೋದರು.
ಹ್ಞೂ
ಇನ್ನು ರಾಮಾಯಣಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ವಿಚಾರ ನಾನು ಇನ್ನೊಂದು ವಿಡಿಯೋದಾಗ ಹೇಳ್ತೇನೆ.
ಹ್ಞೂ
ಅವು ನೆನಪು ಆಗ್ಬೇಕಲ್ಲ ನನಗೆ ಹೇಳ್ಬೇಕಂದ್ರೆ.
ಖಂಡಿತ.
ಈಗ ಏನೋ ಹೇಳಕತ್ತಿದ್ದು ನಾನು, ಶಬರಿ ವಿದ್ಯೆ.
ಶಬರಿ ವಿದ್ಯೆ.
ಇದು ಶಬರಿ ವಿದ್ಯೆ ಅನ್ನುವಂಥದ್ದು ನಂತರ ಚಾಲ್ತಿ ಒಳಗೆ ಬಂತು.
ಹ್ಞೂ ಹ್ಞೂ
ಈ ವಿದ್ಯೆ ಕ್ರಮೇಣ ಕ್ರಮೇಣ ಅರಬಸ್ಥಾನಕ್ಕೆ ಹೋತು.
ಹ್ಞೂ ಹಾಂ ಓಕೆ.
ಅರಬಸ್ಥಾನ. ಹ್ಞೂ ಇದು ಹೆಂಗೆ ಹೋತಂದ್ರೆ, ಈ ಒಂಬತ್ತು ಮಂದಿ ಏನಿದ್ರಲ್ಲ navanathra, ಇವರು ಒಂದು ಭಂಡಾರ ಇಟ್ಟಿದ್ರು.
ಹೌದು, ಹ್ಞೂ
ಭಂಡಾರ ಅಂತಂದ್ರೆ ಈಗ ನಾವು ಊಟ ಮಾಡ್ತೀವಲ್ಲ ಸಾಲ ಕುಂದರ್ಸಿ, ಹಿಂಗೆ ಎಷ್ಟೋ ಜನ ಲಕ್ಷಗಟ್ಟಲೆ ಅವ್ರ ಶಿಷ್ಯರಿರ್ಬೋದು, ಭಕ್ತರಿರ್ಬೋದು, ಎಲ್ಲ ಸೇರಿ ಏಕ ಲೈನಾಗಿ ಕುಂತಿದ್ರು ಊಟಕ್ಕೆ.
ಹ್ಞೂ ಹ್ಞೂ ಹ್ಞೂ
ಕುಂತಾಗ ಗೋರಖನಾಥ ಏನು ಹೇಳಿದ,
ಹ್ಞೂ ಹ್ಞೂ
ನೋಡ ನಾನು ನಿಮಗೆಲ್ಲ ಇಚ್ಛಾ ಭೋಜನ ಕೊಡ್ತೀನಿ, ಇಚ್ಛಾ ಭೋಜನ ಕೊಡ್ತೀನಿ, ನಿಮಗೇನು ಇಚ್ಛೆ ಆಗತ್ತೆ ಅದನ್ನು ನೀವು ಬೇಡ್ಕೋರಿ, ಮುಂದೆ ನಿಮ್ಮ ಎಲೆ ಒಳಗೆ ಏನು ಚಪಾತಿ ಹಾಕಿಟ್ಟಾರ ಆ ಚಪಾತಿ ಒಳಗೆ ಅದು ಬರ್ತಾ ಅಂತ ಹೇಳ್ದ.
ಹ್ಞೂ ಹ್ಞೂ ಓಕೆ ಹ್ಞೂ
ಆಗಲ್ಲ ಅಂತಂದ್ರೆ ಅಂದಿಂದ ಎಲ್ಲರೂ ತಮ್ಮ ತಮ್ಮದು ವಸ್ತ್ರ ಟವಲ್ ಅಲ್ಲಿಟ್ರು ಎಲೆ ಮೇಲೆ
ಹ್ಞೂ ಹ್ಞೂ
ಎಲೆ ಮೇಲೆ ಇಟ್ಟರು.
ಹ್ಞೂ
ಇಟ್ಟಾಗ ಎಲ್ಲರೂ ತಮ್ಮ ತಮ್ಮ ಇಚ್ಛೆ ಏನೇನು ಬೇಕು ಆ ಭೋಜನ ಬೇಕು ಅಂತ ಸಂಕಲ್ಪ ಮಾಡಿದ ತಕ್ಷಣ ಗೋರಖನಾಥನ ಯೋಗ ಸಿದ್ಧಿಯಿಂದ ಅವ್ರು ಏನೇನು ಬೇಡ್ಕೊಂಡಿದ್ರು ಎಲ್ಲ ಬಂದ್ವು ಅಲ್ಲಿ.
ಹ್ಞೂ ಹ್ಞೂ
ಅದ್ರಾಗ ಜಲಂಧರ್ನಾಥ ಅಂತೇಳಿ ಈ ನಾಥ ಸಂಪ್ರದಾಯಕ್ಕೆ ಸಂಬಂಧಪಟ್ಟವನ
ಹ್ಞೂ
ಜಲಂಧರ್ನಾಥ.
ಹ್ಞೂ
ಇವರು ಕಾನಿಪ್ನಾಥ ಗುರು ಶಿಷ್ಯರು.
ಹ್ಞೂ
ಅದ್ರಾಗ ಕಾನಿಪ್ನಾಥ ಏನು ಮಾಡಿದ, ಜಲಂಧರ್ನಾಥನ ಹತ್ರ ಕುಂತಿದ್ದ.
ಹ್ಞೂ
ಕಾನಿಪ್ನಾಥ ಏನೈತಿ, ಜಲಂಧರ್ನಾಥ ಕಾನಿಪ್ನಾಥಗ ಒಂದು ಯಾವುದೋ ಒಂದು ಪ್ರಸಂಗದಾಗ ಸ್ವಲ್ಪ ಮಾತಿನಾಗ ಸ್ವಲ್ಪ ವೈಮನಸ್ಸು ಬಂದಿರುತ್ತೆ.
ಹ್ಞೂ
ಗೋರಖನಾಥನ ಮರ್ಯಾದೆ ನಾ ಕಳಿಬೇಕಂತೇಳಿ ಶಿಷ್ಯ ವಿಚಾರ ಮಾಡಿದ.
ಹ್ಞೂ
ಜಲಂಧರ್ನಾಥನ ಶಿಷ್ಯ ಕಾನಿಪ್ನಾಥ ಏನಂದ, ನಾನು
ಹ್ಞೂ
ಇದ್ರೊಳಗೆ ಊಟ ಕೇಳೋದು ಬೇಡ, ಇದ್ರೊಳಗೆ ಒಂದು ಹಾವು ನಾಗ ನಾಗರಾವು, ಇದ್ರೊಳಗೆ ಸಂಕಲ್ಪ ಮಾಡೋಣ, ಬರಲಿ ಅದು.
ಹ್ಞೂ <laughs> ಹ್ಞೂ
ಇದ್ರಾಗ
ಹ್ಞೂ
ಸಂಕಲ್ಪ ಮಾಡಿದೆ ಎಲ್ಲ ಮುಗೀತು. ಏನು ನೀವು ಸಂಕಲ್ಪ ಮುಗೀತಲ್ಲ ಅಂತ ಗೋರಖನಾಥ್ ಹೇಳಿದ್ರು.
ಹ್ಞೂ
ಹ್ಞೂ ಮಾಡಿ ಅಲ್ಲ ಅಂದ್ರೆ ನಿಮ್ಮ ನಿಮ್ದು ಏನು ಹಾಕಿರಲ್ಲ ಟವಲ್ ತಕ್ಕೋರಿ.
ಹ್ಞೂ ಹ್ಞೂ
ತಕೊಂಡಾಗ ಎಲ್ಲರೂ ಅವ್ರ ಊಟದ ಏನೇನು ಇಚ್ಛೆ ಇತ್ತು ಎಲ್ಲ ಬಂದಿದ್ವು.
ಹ್ಞೂ
ಇವನು ಟವಲ್ ತೊಗೊಂಡಾಗ ಅದ್ರಾಗಿಂದ ಒಂದು ಹಾವು ಹಿಂಗೆ ಹೆಡಿ ಎತ್ಕೊಂಡು ಬಂತು.
ಹ್ಞೂ
ಗೋರಖನಾಥ್ ಕೇಳಿದ, ಇದೇನು ಅಂದ. ಇಲ್ಲ, ನಾನು ಇದನ್ನು ಸಂಕಲ್ಪ ಮಾಡಿದ್ದೆ, ಇದನ್ನು ಸಂಕಲ್ಪ ಯಾಕೆ ಮಾಡಿ ಅನ್ನೋದು ಅವಾಗ ಗೊತ್ತಾತ.
ಹ್ಞೂ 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 ಹೌದು,
ಅವನು ಎಲ್ಲ ಯೋಗ ಬಲ ಇತ್ತಲ್ಲ, ಜ್ಞಾನದ ಬಲ ಇತ್ತು, ಗುರ್ತಾತ. ನನ್ನ ಒಂದು ಕಿಮ್ಮತ್ತು ಕಡಿಮೆ ಮಾಡೋಕೆ ನೀ ಇದನ್ನು ಮಾಡಿ,
ಹ್ಞೂ ಹ್ಞೂ
ನಮ್ಮ ನಮ್ಮ ನಡುವೆ ಎದ್ದುಕೊಂಡು ನೀನು ಈ ಟೈಪ್ ವೈಮನಸ್ಸು ಮಾಡಕತ್ತಿ ಅಂದ್ರೆ ನೀನು ಇವತ್ತಿನಿಂದ ನಮ್ಮ ಸಂಪ್ರದಾಯದಿಂದ ಹೊರಗೆ, ಅಂದ್ರೆ ಇನ್ನು ನಮ್ಮಲ್ಲಿ ನೀ ಬರುವಂಗಿಲ್ಲ, ಹೊರಗೆ ಹಾಕಿಬಿಟ್ರು ಅವರು.
ಹ್ಞೂ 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 ಹ್ಞೂ
ಅಂದ್ರೆ ನಾಥ್ ಸಂಪ್ರದಾಯ ಇತ್ತಲ್ಲ, ಅದ್ರಾಗಿಂದ ಅವ್ರನ್ನ ಹೊರಗೆ ಹಾಕಿದ್ರು.
ಹ್ಞೂ ಓಕೆ.
ಹೊರಗೆ ಹಾಕಿದ ಮೇಲೆ ಅವ್ರು ಏನು ಮಾಡಿದರು, ಈ ಒಂದು ಗ್ರೂಪ್ನಾಗಿಂದ ಸಪ್ರೇಟಾಗಿ ಹೊರಗೆ ಒಬ್ಬರ ತಿರ್ಗಾಡಕತ್ತಿದ್ರು.
ಹ್ಞೂ ಹ್ಞೂ
ಅದು ತಿರ್ಗಾಡಕತ್ತಿದ್ದನ್ನು ಆಮೇಲೆ ಹೇಳ್ತೀನಿ.
ಹ್ಞೂ
ಇಲ್ಲೇ ಇವ್ರನ್ನ ಹೊರಗೆ ಹಾಕಿದ ಮೇಲೆ ಗೋರಖನಾಥ್ ಒಂದು ಶಾಪ್ ಕೊಟ್ಟ, ಇನ್ನು ಮುಂದೆ ನಿನ್ನ ಶಿಷ್ಯರು ಹಾವಾಡಿಸ್ಕೊಂತ ತಿರುಗ್ತಾರ,
ಹ್ಞೂ ಹ್ಞೂ ಹ್ಞೂ
ನನ್ನ ಶಿಷ್ಯರು ಮಾತ್ರ ಮಠಾಧಿಪತಿಗಳಾಕಾರ, ಉಳಿದವ್ರು ಎಲ್ಲರೂ ಮಠಾಧಿಪತಿಗಳಾಕಾರ, ಇನ್ನು ನಿನ್ನ ಶಿಷ್ಯರು ನಿನ್ನ ವರ್ಗದವರು ಊರಾಗ ಬೀದ್ಯಾಗ ಹಾವಾಡಿಸ್ಕೊಂತ ತಿರುಗಲಿ ಅಂತಂದು ಶಾಪ್ ಕೊಟ್ಟ.
ಹ್ಞೂ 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 ಹ್ಞೂ
ಈಗ ನೋಡ್ರಿ, ಇಲ್ಲಿ ರಸ್ತೆದಾಗ ಹಾವಾಡಸರ್ ಬಂದಿರ್ತಾರಲ್ಲ, ಅವರೆಲ್ಲ ಈ ಕಾನಿಪ್ನಾಥನ ಒಂದು ಸಂಪ್ರದಾಯಕ್ಕೆ ಸಂಬಂಧಪಟ್ಟವರ ಹೆಸರು ಅದನ್ನು ಹೇಳ್ತಾರೆ.
ಹೌದು, ಹ್ಞೂ ಹ್ಞೂ
ಅವರು ಆಂಜನ ಗುಟ್ಕಾ ಇವು ಏನೇನೋ ಬರ್ತಾವಲ್ಲ, ಅವನ್ನೆಲ್ಲ ನಾಥ ಸಂಪ್ರದಾಯದವ್ರು ಏನೇನು ಇಟ್ಕೊಂಡಿರ್ತಾರೆ ಅವೆಲ್ಲ ಅವ್ರ ಹತ್ರ ಸಿಗ್ತಾವೆ.
ಹ್ಞೂ ಹ್ಞೂ ಹ್ಞೂ
ನಾರು ಬೇರು ಆಂಜನ ಗುಟ್ಕಾ ಎಲ್ಲ ಸಿಗ್ತಾವೆ.
ಹ್ಞೂ ಹ್ಞೂ
ಅವ್ರ ಮಂತ್ರ ಉಪಯೋಗ ಮಾಡೋದು shabari manthraನ.
ಹ್ಞೂ
ಅದು ಕಾನಿಪ್ನಾಥನಿಂದ ಬಂದದ್ದು, ಅವ್ರ ಶಿಷ್ಯರವರು.
ಹ್ಞೂ ಹ್ಞೂ
ಅವ್ರಿಗೆ ಗೋರಖನಾಥನ ಶಾಪ್ ಇದ್ದ ಕಾರಣಕ್ಕೆ ಹಾವಾಡಿಸ್ಕೊಂತ ತಿರ್ಗಾಡಕತ್ತಿದ್ರು.
ಹ್ಞೂ
ಇತ್ತಿತ್ತಲಾಗ ಅದು ಕಾಣೋದನ್ನು ಬಂದ್ ಆಗೈತಿ ಈಗ, ಹ್ಞೂ
ಅದು ಕಮ್ಮಿ ಆಯಿತು. ಹ್ಞೂ
ಮುಂದೆ ಕಾನಿಪ್ನಾಥ ಹಿಂಗೆ ತಿರ್ಗಾಡ್ಕೊಂತಿದ್ದಾಗ ಇದಕ್ಕೆ ಹೋದ, ಎಲ್ಲಿಗೆ?
ಹ್ಞೂ ಹ್ಞೂ
ಅರಬಸ್ಥಾನಕ್ಕೆ. ಹಿಂಗೆ ತಿರ್ಕೊಂತಿದ್ದಾಗ ಅರಬಸ್ಥಾನದ ಕಡೆ ಹೋದ.
ಹ್ಞೂ
ಹೋದಾಗ ಅಲ್ಲಿ ಮುಂದೆ ಅಲ್ಲಿ ಕೆಲವು ಸೂಫಿ ಪಂಥದೊಳಗಿರೋ ಫಕೀರರು, ಸೂಫಿ ಸಂಪ್ರದಾಯದ ಫಕೀರರು ಭೇಟಿ ಆದರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವರು ಆಧ್ಯಾತ್ಮದೊಳಗೆ ಸಾಧನೆ ಮಾಡಿದವರು, ಇವರು ಮಾಡಿದವರ ಅಲ್ಲ, ಅವ್ರಿಗೆ ಅವರಿಗೆ ಮಾತಾಗತ್ತವು.
ಹೌದು, ಹ್ಞೂ
ಅವಾಗ ಏನು ಮಾಡಿದರು, ಸ್ವಲ್ಪ ಮಾತಿನ ಒಂದು ಚರ್ಚೆ ಮಾಡಿದಾಗ ಇವರಿಂದ ಕಾನಿಪ್ನಾಥನಿಂದ ಅವ್ರು ಕೆಲವು ಮಂತ್ರಗಳನ್ನು ತೊಗೊಂಡ್ರು, ಸೂಫಿ ಸಂತರು ತೊಗೊಂಡು ತಮ್ಮ ಒಂದು ಅರಬಿಕ್ ಭಾಷೆ ಒಳಗೆ ಬರ್ಕೊಂಡ್ರು ಅವನ್ನ.
ಹ್ಞೂ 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 ಹ್ಞೂ
ಅರಬಿಕ್ ಭಾಷೆ ಅನ್ಬೋದು, ಉರ್ದು ಅನ್ಬೋದು, ಮತ್ತು ಆ ಏರಿಯಾದಾಗ ಯಾವ ಭಾಷೆ ಉಪಯೋಗ ಮಾಡ್ತಾರೆ ಆ ಭಾಷೆ ಒಳಗೆ ಅದನ್ನು ಬರ್ಕೊಂಡ್ರು.
ಹ್ಞೂ ಅವ್ರಿಗೆ ಗೊತ್ತಿರೋ ಭಾಷೆ ಹ್ಞೂ
ಇನ್ನೂ ಯಾವ್ಯಾವ್ದು ಭಾಷೆ ಇದ್ವು ಅಲ್ಲಿ, ಆ ಎಲ್ಲ ಭಾಷೆ ಒಳಗೆ ಇವು ಮಂತ್ರಗಳನ್ನು ಭಾಷಾಂತರ ಮಾಡ್ಕೊಂಡ್ರು.
ಹ್ಞೂ ಹ್ಞೂ
ಅದು ಆಗಿಂದ ಅದನ್ನು ಅವ್ರು ಉಪಯೋಗ ಮಾಡಾಕತ್ತಿದ್ರು ಮಂತ್ರಗಳನ್ನು.
ಹ್ಞೂ
ಅವು ಮಂತ್ರಗಳು ಏನೈತಿ ಅದನ್ನು ಹೇಳಿದ ತಕ್ಷಣ ಆಗಿಂದಾಗ ಕೆಲಸ ಮಾಡ್ತಿದ್ವು.
ಹ್ಞೂ
ಯಾಕ ಅಂತಂದ್ರೆ ಅವು shabari manthra.
ಓಕೆ, ಕೆಲಸ ಮಾಡ್ತವೆ,
ಕೆಲಸ ಆಗಿಂದಾಗ ಮಾಡ್ತಾವೆ. ಆ ಮಂತ್ರಗಳನ್ನು ಅವ್ರು ಉಪಯೋಗ ಮಾಡಾಕತ್ತಿರು. ಒಳ್ಳೇದು ಕೆಟ್ಟದ್ದು ಎರಡೂ ಅದಾವ ಅದ್ರಾಗ.
ಹ್ಞೂ
ಅದನ್ನು ಉಪಯೋಗ ಮಾಡಾಕತ್ತಿರು. ಕ್ರಮೇಣ ಕ್ರಮೇಣ ನಮ್ಮಲ್ಲಿ shabari manthraಗಳು ಕ್ರಮೇಣ ಲೋಪ ಆದವು ಇಲ್ಲಿ.
ಹ್ಞೂ
ವೈದಿಕ ಮಂತ್ರ ಇಲ್ಲಿ ಮತ್ತೆ ಪ್ರಚಾರಕ್ಕೆ ಬಂದವು, ಆರು ಸಿದ್ಧಿ ಆಗಂಗಿಲ್ಲ.
ಹ್ಞೂ ಹ್ಞೂ
ಈ ಶಾಪ ನಿವಾರಣೆ ಕ್ರಮ ಇವ್ರಿಗೆ ಗೊತ್ತಿಲ್ಲ.
ಹ್ಞೂ
ಹಿಂಗಾಗಿ ಈಗ ಒಂದು ಮಾತು ಹೇಳ್ತಾರೆ ಪ್ರಚಲಿತದೊಳಗೆ ಮುಸಲ್ಮಾನರು, ನಮ್ಮ ಮಂತ್ರಗಳನ್ನು ಏನಪ್ಪ ಅಂದ್ರೆ ಬರೀ ಹತ್ತು ಸಾವಿರ ಜಪ ಮಾಡ್ರೆ ಸಿದ್ಧಿ ಆಕ್ಕವು, ಮಂತ್ರ ನಮ್ಮ ಸ್ಪೀಡ್ ಕೆಲಸ ಕೊಡ್ತಾವೆ, ನಿಮ್ದು ಒಂದು ಲಕ್ಷ ಜಪ ಮಾಡ್ಬೇಕು, ನಿಮ್ಮ ಮಂತ್ರ ನಿಧಾನ ಅಂತ ಕೆಲವು ಇಲ್ಲಿ ಹೇಳ್ತಾರೆ ನಮ್ಮ ಸೈಡ್.
ಹ್ಞೂ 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 ಹ್ಞೂ
ಅದು ಕಾರಣ ಏನನ್ನೋದು ಅವ್ರಿಗೆ ಗೊತ್ತಿಲ್ಲ.
ಹ್ಞೂ ಈ ಥರ.
ಅದು ಕಾರಣ ಇಲ್ಲಿ ಹಿಂಗೈತೆ ಅದು ಮಂತ್ರ ನೋಡಿದ್ರೆ ಅರೇಬಿಕ್ ಭಾಷೆ ಒಳಗೆ ಇರ್ತಾವೆ, ಯಂತ್ರನೂ ಅರೇಬಿಕ್ ಅಂಕಿನ ಇರ್ತಾವೆ, ಅರೇಬಿಕ್ ಅಕ್ಷರನ ಇರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದು shabari manthra ಅನ್ನೋದಕ್ಕೆ ಇನ್ನೂ ಒಂದು ಆಧಾರ ಐತೆ.
ಹ್ಞೂ
ನಾಥ್ ಸಂಪ್ರದಾಯದವರು ಈಗ ನಾವು ನಮಸ್ಕಾರ ಅಂತ ಹೇಳ್ತೀವಲ್ಲ, ಹಂಗೆ ಅವ್ರು ಆದೇಶ ಅಂತ ಹೇಳ್ತಾರೆ.
ಹೌದು, ಹಾಂ, ಹ್ಞೂ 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 ಹ್ಞೂ
ಆದೇಶ ಕೊಡ್ತಾರೆ ಅವರು, ಗುರು ಗೋರಖನಾಥಕ್ಕೆ ಆದೇಶ ಇಲ್ಲ ಆದೇಶ ಅಂತ ಇರುತ್ತೆ. ಆ ಮಂತ್ರದ ಫಸ್ಟ್ನೇ ಒಂದು ಲೈನ್ನೊಳಗೆ ಫಸ್ಟ್ನೇ ಅಕ್ಷರ ಆದೇಶ ಅಂತ ಇರುತ್ತೆ, ಅಥವಾ ಲಾಸ್ಟ್ಗೆ ಮಂತ್ರ ಮುಕ್ತಾಯ ಆಗೋ ಮುಂದೆ ಆದೇಶ ಇರುತ್ತೆ.
ಹ್ಞೂ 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 ಹ್ಞೂ
ಈ ಆದೇಶ ಅನ್ನುವಂಥ ಶಬ್ದ ಈ ನಾಥ್ ಸಂಪ್ರದಾಯದಿಂದ ಹೊರಟು ಹೋದದ್ದು.
ಓಕೆ.
ಅದು ಮಂತ್ರದೊಳಗೆ ಏನೇನೋ ಇರ್ತಾವೆ, ಅರಬ್ಬಿ ಭಾಷೆ ಒಳಗೆ ಏನೇನೋ ಬರ್ಕೊಂಡಿರ್ತಾರೆ ಅವರು.
ಹ್ಞೂ ಹ್ಞೂ
ಆದ್ರೆ ಮಂತ್ರದ ಪ್ರಾರಂಭ ಮತ್ತು ಮಂತ್ರದ ಕೊನೆ ಆದೇಶ ಇರತ್ತಾವೆ.
ಹ್ಞೂ ಹ್ಞೂ
ಕೆಲವೊಂದು ಮಂತ್ರದಾಗ ಇವ್ರ ಹೆಸರು ಇರ್ತಾವೆ, ಕಾನಿಪ್ನಾಥನ ಹೆಸರು ಗೋರಖನಾಥನ ಹೆಸರು ಇರತ್ತಾವೆ.
ಹ್ಞೂ ಹ್ಞೂ ಹ್ಞೂ
ಅವನ ಅರಬ್ಬಿ ಭಾಷೆ ಮಂತ್ರ ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ.
ಹ್ಞೂ ಹ್ಞೂ
ನಾವೆಲ್ಲ ಮಾಡಿ ನೋಡೀವಿ, ಇವು ನಮ್ಮಿಂದಾನೇ ಆ ಕಡೆ ಹೋದದ್ದು.
ಓಕೆ.
ಮತ್ತು ಸೂಫಿ ಫಕೀರರ ಕೈಯಾಗ ನಮ್ಮ ನಾಥ್ ಸಂಪ್ರದಾಯದವ್ರ ಕೈಯಾಗಿರುವಂಥ ಚಿಮಟ ಒಂದಿಷ್ಟು ಉದ್ದ ಇರ್ತತೆ, ಒಂದು ಕಪ್ಪರ್ ಕರಿಯೋದು.
ಹ್ಞೂ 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 ಹ್ಞೂ
ಅಫ್ಘಾನಿಸ್ತಾನದ ಕಡೆ ಒಂದು ತೆಂಗಿನಕಾಯಿ ಸಿಗುತ್ತೆ, ದೊಡ್ಡದು, ಈ ತೆಂಗಿನಕಾಯಿಕ್ಕಿಂತ ದೊಡ್ಡದು.
ಹ್ಞೂ ಹ್ಞೂ
ಅದನ್ನು ಹಿಂಗೆ ಉದ್ದಕ್ಕೆ ಸೀಳಿ ಕಪ್ಪರ್ ಅಂತ ಮಾಡ್ತಾರೆ.
ಹ್ಞೂ
ಅದು ನಾಥ್ ಸಂಪ್ರದಾಯದವರು ತಮ್ಮ ಒಂದು ಜೀ ಇದಕ್ಕೆ ಏನೋ ಭಿಕ್ಷಾವೃತ್ತಿಗೆ ಅದನ್ನ ಇಟ್ಕೊಂಡಿರ್ತಾರೆ.
ಹ್ಞೂ
ಇವರು ಚಿಮಟ ಆಗಲಿ ಅದನ್ನಾಗಲಿ ಮಾಡಿದ್ದು. ಮತ್ತು ಇವ್ರ ಕೈಯಾಗಿರುವಂಥ ವಸ್ತುಗಳು ಆ ಸೂಫಿ ಫಕೀರರ ಕೈಯಾಗ ಕಾಣ್ತಾವೆ.
ಹ್ಞೂ ಹ್ಞೂ
ಅಂದ್ರೆ ಈಗೂ ಸಹಿತ ಕೆಲವು ದರ್ಗಾದೊಳಗೆ ಅದಾವು.
ಹ್ಞೂ
ಅವು ಯಾಕೆ ಅವ್ರ ಕೈಯಾಗ ಹೋದ್ವು ಅಂದ್ರೆ ಈ shabari manthraನ ಕೆಲವೊಂದು ಸಾಧನೆಗಳಿಗೆ ಇದ್ರ ಅವಶ್ಯಕತೆ ಐತೆ.
ಹ್ಞೂ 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 ಹ್ಞೂ
ಇವು ಎರಡು ಸಾಮಾನಿಂದ ಇದು ಇಲ್ದ ಅವು ಆಗೋದಿಲ್ಲ. ಆ ಕಾರಣಕ್ಕೆ ಅವನ ಉಪಯೋಗ ಅವ್ರು ಮಾಡಬೇಕು.
ಹ್ಞೂ
ಹೀಗಾಗಿ ಇವರಲ್ಲಿರುವಂಥ ವಸ್ತುಗಳು ಆ ಕಡೆ ಹೋದವು.
ಹ್ಞೂ
ಮತ್ತು ನಾಥ್ ಸಂಪ್ರದಾಯದವ್ರು ನವಿಲುಗರಿ ಉಪಯೋಗ ಮಾಡ್ತಾರೆ.
ನವಿಲುಗರಿ ಹ್ಞೂ
ನವಿಲುಗರಿ ನಾಥ್ ಸಂಪ್ರದಾಯದವ್ರು ಉಪಯೋಗ ಮಾಡ್ತಿದ್ರು ಅದನ್ನು.
ಹ್ಞೂ ಹ್ಞೂ
ಅದೇ ನವಿಲುಗರಿ ಮುಸಲ್ಮಾನರ ಕಡೆ ಹೋತು.
ಹೌದು.
ಈಗ ಅದ ನವಿಲುಗರಿ ಅವ್ರ ದರ್ಗಾದೊಳಗೆಲ್ಲ ಕಾಣ್ತಾವೆ.
ಹ್ಞೂ
ಅಂದ್ರೆ ನಮ್ಮವರಿಂದನೇ ಆ ಕಡೆ ಹೋದದ್ದು.
ಓಕೆ. ಹ್ಞೂ ಹ್ಞೂ
ಮತ್ತು ಇಲ್ಲಿ ನಾಥ್ ಸಂಪ್ರದಾಯದವರು ಇವ್ರ ಮಠಾಧಿಪತಿಗಳಿಗೆ ಪೀರ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಪೀರ್ ಪೀರ್ ಅಂದ್ರೆ ಮಠಾಧಿಪತಿ ಸ್ಥಾನಕ್ಕಿಂತ ದೊಡ್ಡ ಸ್ಥಾನ ಅದು.
ಹ್ಞೂ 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 ಹ್ಞೂ
ಅದೇ ಶಬ್ದನ ಅವರು ಉಪಯೋಗ ಮಾಡ್ತಾರೆ, ಪೀರ್ ಅಂತೇಳಿ.
ಹ್ಞೂ ಹ್ಞೂ
ಕೇಳಿರ್ಬೇಕು ನೀವೆಲ್ಲ.
ಕೇಳಿದೀವಿ, ಇದೆ ಅದು ಫಿರ್ ಅನ್ನೋ ಪದ ಇದೆ.
ಮುಸಲ್ಮಾನರು ಸಹಿತ ಪೀರ್ ಅನ್ನೋ ಪದ ಉಪಯೋಗ ಮಾಡ್ತಾರೆ.
ಹೌದು.
ಆದ್ರೆ ಅದು ಮೂಲತಃ ಈ ನಾಥ ಸಂಪ್ರದಾಯದ ಮಠಾಧಿಪತಿಗಳು ಇರ್ತಾರಲ್ಲ, ಇವರಿಂದ ಆ ಕಡೆ ಹೋದದ್ದು. ಅತಿ ಎತ್ತರ ಸ್ಥಾನದ ವ್ಯಕ್ತಿಗಳಿಗೆ ಪೀರ್ ಅಂತಾರೆ. ಈ ಪೀರ್ ಅನ್ನುವಂಥ ಶಬ್ದ ಇನ್ಯಾವುದೋ ಭಾಷೆಯಿಂದ ಬಂದದ್ದಲ್ಲ, ನಮ್ಮಲ್ಲೇ ಬ್ರಿಜ್ ಭಾಷೆನೋ ಅಥವಾ ಪಾಳಿ ಭಾಷೆನೋ ಆ ಭಾಷೆಯಿಂದ ಹುಟ್ಟಿದಂಥ ಶಬ್ದ ಅದು. ಕೆಲವು ಕಡೆ ಮಹಾಂತ ಅಂತ ಹೇಳ್ತಾರೆ. ಮಹಾಂತ ಅಂದ್ರೆ ದೊಡ್ಡ ಸ್ಥಾನದಾಗಿದ್ದವರು. ಹಂಗೆ ಪೀರ್ ಅನ್ನುವಂಥದ್ದು ಅಂಥದ್ದೇ ಶಬ್ದ. ಮತ್ತು ಈ ಶಬರಿ ವಿದ್ಯೆ ಅನ್ನುವಂಥದ್ದು ಏನೈತೆ, ನಾಥ ಸಂಪ್ರದಾಯದಿಂದ ಮುಂದುವರೆದು ಬಂದದ್ದು. ಹೀಗಾಗಿ ಈ ವಿದ್ಯೆಗಳನ್ನು ನಾವು ಜಾಸ್ತಿ ಉಪಯೋಗ ಮಾಡಿದ್ರೆ ಜಲ್ದಿ ಸಿದ್ಧಿ ಆಕತ್ತೆ. ಯಾರಾದರೂ ಸಾಧಕರು ಅಥವಾ ಸಾಧನ ಮಾಡುವಂಥವ್ರು ಇವನ್ನ ಉಪಯೋಗ ಮಾಡಿದ್ರೆ ಜಲ್ದಿ ಸಿದ್ಧಿ ಆಕ್ಕವು. ಮತ್ತು ಇದನ್ನು ಬಿಟ್ರೆ ಈ ನಾ ಒಂಬತ್ತು ಮಂದಿ ನಾಥ ಸಂಪ್ರದಾಯದವ್ರು ಹೋದ ನಂತರ ಇವ್ರನ್ನೂ ಬಿಟ್ರೆ ಶಂಕರಾಚಾರ್ಯರು ಹಿಂದಗಡೆ ಬಂದರು. ಶಂಕರಾಚಾರ್ಯರು ಬಂದ್ರಲ್ಲ, ಇವರು ಕೆಲವೊಂದಿಷ್ಟು ಯಂತ್ರಗಳನ್ನು ಮಂತ್ರಗಳನ್ನು ಬರೆದಿಟ್ಟಾರ. ಅವ್ರು ಹೇಳಿದಂಥ ಯಂತ್ರ ಮಂತ್ರಗಳನ್ನು ನಾವು ಉಪಯೋಗ ಮಾಡಿದ್ವಿ ಅಂದ್ರೆ ಅವು ಸಿದ್ಧಿ ಆಕ್ಕವು. ಅದು ಯಾಕೆ ಸಿದ್ಧಿ ಆಕ್ಕವು ಅಂದ್ರೆ ಶಂಕರಾಚಾರ್ಯರು ಬರೆದ ಯಂತ್ರ ಮಂತ್ರಗಳಿಗೆ ಹಿಂದೆ ಋಷಿ ಇರುವಂಥ ಋಷಿಮುನಿಗಳ ಶಾಪಿಲ್ಲ, ಋಷಿಮುನಿಗಳ ಶಾಪಿಲ್ಲ. ಇವನ್ನೇನಾಯ್ತಲ್ಲ, ಇವ್ರು ಈ ಕಲಿಯುಗದಾಗ ಬರ್ದಾರ. ಹಿಂಗಾಗಿ ಇವನು ಬರ ಇವನು ಸಹಿತ ಸಾಧನೆ ಮಾಡಿಕೊಂಡ್ರೆ ಇವು ಸಿದ್ಧಿ ಆಕ್ಕವು. ಇನ್ನು shabari manthra ಕ್ಕೆ ನನಗೆ ಮಾಹಿತಿ ಇದ್ದಷ್ಟು ನಾ ಈಗ ಹೇಳೀನಿ.
ಸೂಪರ್. ನೆಕ್ಸ್ಟ್ ಬೇರೆ ವಿಚಾರ ಮಾತಾಡೋಣ.